ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದರೆ ಮೊನ್ನೆ ದಿನಾಂಕ ಹನ್ನೆರಡನೇ ತಾರೀಕು ಕಲಬುರಗಿ ಮಹಾನಗರ ಪಾಲಿಕೆ ಜೋನಲ್ ತ್ರೀ ಇಲ್ಲಿ ಜೋನಲ್ ತ್ರೀ ಆಯುಕ್ತರು ಮತ್ತು ಅಲ್ಲಿಯ ಅಧಿಕಾರಿಗಳು ಸಿಬ್ಬಂದಿಗಳು ಸೇರಿಕೊಂಡು ವಾರ್ಡ್ ನಂಬರ್ ನಾಲ್ಕರಲ್ಲಿ ಏನು ಒಂದು ಒಂದು ತಿರುಗೋತ್ಸವ ಕಾಕಿ ಹೋದ ಸಂದರ್ಭದಲ್ಲಿ ಒಂದು ಸ್ವಚ್ಛತೆ ತೆರಗೊಳಿಸುವ ಸಂದರ್ಭದಲ್ಲಿ ಅಲ್ಲಿಯ ನಾಲ್ಕನೇ ವಾರ್ಡಿನ ಕಾರ್ಪೊರೇಟರ್ ಏನಪ್ಪಾ ಅಂದ್ರೆ ಅಧಿಕಾರಿಯ ಮತ್ತು ಕರಳು ಪಟ್ಟು ಹಿಡಿದು ಏನಪ್ಪಾ ನಿಂದಿಸಿರುತ್ತಾನೆ ಅದಕ್ಕೂ ನಾವು ಕೂಡ ಖಂಡಿಸ್ತೇವೆ ಆದರೆ ನೀವು ಏನೋ ಅದು ಆದ ಘಟನೆ ದಿನವೇ ಆದರೆ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಅಥವಾ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರೆ ಅದಕ್ಕೂ ಕೂಡ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ ಆದರೆ ನೀವು ಏನಪ್ಪಾ ಅಂತಂದ್ರೆ ಸರ್ಕಾರಿ ಕೆಲಸ ಮಾಡುತ್ತಾ ಸರ್ಕಾರಿಯಲ್ಲಿ ಹುದ್ದೆ ಇತ್ತು ು ನೀವು ನಿನ್ನೆ ಏನಪ್ಪ ಅಂದರೆ ನಿನ್ನೆ ಮಹಾನಗರ ಪಾಲಿಕೆ ಮುಂದೆ ಏನು ಹೋರಾಟ ಮಾಡಿದ್ದೀರಿ ಅದು ನಾವು ಖಂಡನೀಯ ಮಾಡ್ತಾ ಇದ್ದೇವೆ ಇವತ್ತು ನೀವು ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಸಿಬ್ಬಂದಿಗಳು ನಿಮ್ಮ ಕಚೇರಿಗೆ ಬಂದು ನೀವು ನಿಮ್ಮ ಕಚೇರಿಯನ್ನು ಹಾಜರಾಗಿ ಹಾಕಿ ಏನಂದ್ರ ಪಂಚ್ ಮಾಡಿದ ಮುಖಾಂತರ ನೀವು ಪ್ರತಿಭಟನೆ ಏನು ಮಾಡಿದಿರಿ ಇದು ಪೂರಾ ಸಂಪೂರ್ಣವಾಗಿ ಕಾನೂನು ಬಹಿರವಾಗಿದ್ದು ನಿನ್ನೆ ತಾನೇ ನೀವು ಮಹಾನಗರ ಪಾಲಿಕೆ ಮುಂದೆ ಏನು ಆಯುಕ್ತರಿಗೆ ಮನವಿ ಸಲ್ಲಿಸಿದಿರಿ ಮನವಿ ಸಲ್ಲಿಸಿದ ಮುಖಾಂತರ ಮತ್ತು ನಡಿ ನಡಿಗೆ ಮುಖಾಂತರ ನೀವು ಜಿಲ್ಲಾಧಿಕಾರಿ ಕಚೇರಿಯ ಜಿಲ್ಲಾಧಿಕಾರಿ ಕಚೇರಿಗೆ ಏನು ಮನವಿ ಕೊಟ್ಟಿದ್ದೀರಿ ಅದು ಪೂರಾ ಸಂಪೂರ್ಣವಾಗಿ ಇದು ಕಾನೂನು ಬಾಹಿರವಾಗಿದ್ದು ಕೂಡಲೇ ಇಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನಿನ್ನೆ ಏನು ಇದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ ಕೂಡಲೇ ಮಹಾನಗರ ಪಾಲಿಕೆ ಆಯುಕ್ತರು ಅವರನ್ನು ವಿಚಾರಣೆ ಮಾಡಿ ತನಿಖೆ ಮಾಡಿ ಕೂಡಲೇ ಅಮಾನತು ಮಾಡಬೇಕು ಒಂದು ವೇಳೆ ನೀವು ಏನಾದರೂ ಅಮಾನತು ಮಾಡದೇ ಇದ್ದಲ್ಲಿ ಒಂದು ವಾರದೊಳಗೆ ಗುಡುಪಡುತ್ತೇವೆ ಒಂದು ವಾರದೊಳಗೆ ಅಮಾನತು ಮಾಡದಿದ್ದಲ್ಲಿ ನಿಮ್ಮ ಮಹಾನಗರ ಪಾಲಿಕೆ ಮುಂದೆ ನಿರಂತರವಾಗಿ ಸತ್ಯಾಗ್ರಹವನ್ನು ಧರಣಿ ಮಾಡುತ್ತೇವೆ ಅಂತ ಈ ನಮ್ಮ ಮಾಧ್ಯಮದ ಮುಖಾಂತರ ನಾಳೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಅದೇ ರೀತಿಯಾಗಿ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಒಂದು ಹೋರಾಟ ಮಾಡಬೇಕಾದ್ರೆ ಒಂದು ಕಾನೂನು ರೀತಿಯಾಗಿ ನೀವು ಒಂದು ರಜೆಯನ್ನು ತೆಗೆದುಕೊಂಡು ಒಂದು ಜನ ಸಾಮಾನ್ಯರಿಗೆ ತೊಂದರೆ ಕೊಡಲಾರದ ಹಾಗೆ ಏನಪ್ಪ ಅಂದರೆ ನೀವು ಒಂದು ಹೋರಾಟ ಮಾಡಿ ಅದಕ್ಕೆ ನಮ್ಮ ಸಂಪೂರ್ಣವಾಗಿ ಕಲಬುರಗಿ ಜಿಲ್ಲೆ ಇರತಕ್ಕಂಥ ಎಲ್ಲ ಕನ್ನಡ ಕನ್ನಡಪರ ಸಂಘಟನೆಗಳು ನಾವು ಬೆಂಬಲ ಕೊಡ್ತೀವಿ ಆದರೆ ನೀವು ಅಂತ ಹೇಳಿ ಬಂದು ನೀವೇನು ಪಂಚ್ ಮಾಡಿ ಇವತ್ತು ರಾಜಾರೋಷವಾಗಿ ಇವತ್ತು ನೀವೇನು ಹೋರಾಟ ಮಾಡ್ತಿದ್ದೀರಲ್ಲ ಇದು ನಾಚಿಕೆಗೇಡ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ನೀವು ಒಂದು ವೇಳೆ ಮಹಾನಗರ ಪಾಲಿಕೆ ಆಯುಕ್ತರು ಕ್ರಮ ಕೈಗೊಳ್ಳದೇ ಇದ್ದಾರೆ ನಾವು ಮುಂದ್ ಬರ್ತಕ್ಕಂತ ದಿನಗಳಲ್ಲಿ ಎಲ್ಲಾ ಸಂಘಟನೆಗಳು ಕೂಡ ಕೇನಪ್ಪ ಅಂದ್ರ ಈಗ ಕರ್ನಾಟಕ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುವಂತ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇಷ್ಟಪಡ್ತೇನೆ